ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.
ಬಾಲಕಾಂಡದ ಮೂವತ್ತೆರಡನೆಯ ಸ್ವರ್ಗ. ಬ್ರಹ್ಮಪುತ್ರನಾದ ಕುಶನ ನಾಲ್ಕು ಮಕ್ಕಳ ವಿಚಾರ. ಶೋಣಾ ನದಿಯ ತೀರ ಪ್ರದೇಶಕ್ಕೆ ವಸುವಿನ ಭೂಮಿ ಎಂದು ಹೆಸರು ಬರಲು ಕಾರಣ. ವಾಯುವಿನ ಕೋಪದಿಂದ ಕುಶನಾಭನ ನೂರು ಕನ್ಯೆಯರು ಕುಬ್ಜೆಯರಾದುದು. ವಿಶ್ವಾಮಿತ್ರರು ಹೇಳುತ್ತಾರೆ, ರಾಮಚಂದ್ರ ಮಹಾ ತಪಸ್ವಿಯಾದ ಮತ್ತು ಮಹಾಯಶಸ್ವಿಯಾದ ಕುಶನೆಂಬ ರಾಜನಿದ್ದನು. ಅವನು ಬ್ರಹ್ಮನ ಮಗ. ಕುಶನು ವ್ರತನಿಷ್ಠನೂ ಧರ್ಮಜ್ಞನೂ ಆಗಿದ್ದನು. ಸಜ್ಜನರನ್ನು ಮಹಾತ್ಮರನ್ನು ಪೂಜಿಸಿ ಸತ್ಕರಿಸುತ್ತಿದ್ದನು. ಮಹಾತ್ಮನಾದ ಅವನು ಸತ್ಕುಲ ಪ್ರಸೂತೆಯಾದ ಸಕಲಗುಣ ಸಂಪನ್ನೆಯಾದ ವೈದರ್ಭಿ ಎಂಬ ಭಾರ್ಯೆಯಲ್ಲಿ ಮಹಾಬಲಿಷ್ಠರಾದ ತನಗೆ ಅನುರೂಪರಾದ ಕುಶಾಂಬ, ಕುಶನಾಭ, ಅಮೂರ್ತರಜಸ ಮತ್ತು ವಸು ಎಂಬ ನಾಲ್ವರು ಮಕ್ಕಳನ್ನು ಪಡೆದನು. ತೇಜೋ ವಿಶಿಷ್ಟರಾದ, ಅತಿಶಯ ಧರ್ಮ ವಿಶಿಷ್ಟರಾದ, ಸತ್ಯವಾದಿಗಳಾದ, ಉತ್ಸಾಹಶಾಲಿಗಳಾದ ಆ ನಾಲ್ವರು ಮಕ್ಕಳಲ್ಲಿಯೂ ಕ್ಷತ್ರಿಯ ಧರ್ಮದ ಅಥವಾ ಪ್ರಜಾ ಪರಿಪಾಲನಾ ಧರ್ಮದ ಪ್ರವೃತ್ತಿಯನ್ನು ಉಂಟು ಮಾಡುವ ಅಪೇಕ್ಷೆಯಿಂದ ಕುಶನು ಹೇಳಿದನು, ಮಕ್ಕಳಿರ, ಪ್ರಜಾಪಾಲನೆ ಮಾಡಿ ಪುಷ್ಕಲವಾದ ಧರ್ಮವನ್ನು ಪಡೆಯಿರಿ. ಕುಶರಾಜನ ಆ ಮಾತುಗಳನ್ನು ಕೇಳಿ ಲೋಕೋತ್ತರರಾದ ಆ ನಾಲ್ವರು ಭೂಮಿಯಲ್ಲಿ ಪಟ್ಟಣಗಳನ್ನು ನಿರ್ಮಾಣ ಮಾಡಿದರು. ಮಹಾ ತೇಜಸ್ವಿಯಾದ ಕುಶಾಂಬನು ಕೌಶಾಂಬಿ ಎಂಬ ಪಟ್ಟಣವನ್ನು, ಧರ್ಮಾತ್ಮನಾದ ಕುಶನಾಭನು ಮಹೋದಯವೆಂಬ ಹೆಸರಿನ ಪಟ್ಟಣವನ್ನು ನಿರ್ಮಿಸಿದರು. ಮಹಾಬುದ್ಧಿಶಾಲಿಯಾದ ಅಮೂರ್ತರಜಸನು ಧರ್ಮಾರಣ್ಯವೆಂಬ ಪಟ್ಟಣವನ್ನು, ವಸುರಾಜನು ಎಲ್ಲ ಪಟ್ಟಣಗಳಿಗೂ ಶ್ರೇಷ್ಠವಾದ ಗಿರಿವ್ರಜವೆಂಬ ಸುಂದರವಾದ ಪಟ್ಟಣವನ್ನು ನಿರ್ಮಿಸಿದರು. ರಾಮ, ಈಗ ನಾವಿರುವ ಈ ಪ್ರದೇಶವು ಮಹಾತ್ಮನಾದ ವಸುವಿನ ಪಟ್ಟಣವಾದ ಗಿರಿವ್ರಜಕ್ಕೆ ಸೇರಿದೆ. ಈ ಪಟ್ಟಣದ ಸುತ್ತಲೂ ಐದು ಪರ್ವತಗಳು ಕಂಗೊಳಿಸುತ್ತಿವೆ. ಇವು ಪಟ್ಟಣವನ್ನು ಸುತ್ತುವರಿದು ಇರುವುದರಿಂದಲೇ ಈ ಪಟ್ಟಣಕ್ಕೆ ಗಿರಿವ್ರಜವೆಂಬ ಹೆಸರು ಬಂದಿತು. ಈ ಐದು ವರ್ಷಗಳ ಮಧ್ಯದಲ್ಲಿ ಮಾಲೆಯಂತೆ ಪರಿಶೋಭಿಸುತ್ತಾ ಹರಿದು ಬರುತ್ತಿರುವ ರಮಣೀಯವಾದ ಮತ್ತು ಪ್ರಸಿದ್ಧವಾದ ಈ ನದಿಯ ಹೆಸರು ಸುಮಾಗಧಿ ಅಥವಾ ಶೋಣ. ಈ ನದಿಯು ಮಾಗಧ ದೇಶದಲ್ಲಿ ಹರಿದು ಬರುತ್ತದೆ.
ನಾವಿರುವ ಈ ಭೂಮಿಯು ಮಹಾತ್ಮನಾದ ವಸುವಿನ ರಾಜ್ಯವಾಗಿದ್ದ ಮಗಧ ಭೂಮಿಯಾಗಿದೆ. ಈ ಭೂಮಿಯು ಒಳ್ಳೆಯ ಕ್ಷೇತ್ರಗಳಿಂದ ಕೂಡಿ ಕಂಗೊಳಿಸುವ ಸಸ್ಯಗಳ ಮಾಲೆಯನ್ನು ಧರಿಸಿದೆ. ಈ ಪ್ರದೇಶದಲ್ಲಿ ನಾನು ಹಿಂದೆ ಹಲವು ಬಾರಿ ಸಂಚರಿಸಿದ್ದೇನೆ. ಕುಶಪುತ್ರನಾದ ರಾಜರ್ಷಿಯಾದ ಕುಶನಾಭನು ಘೃತಾಚಿ ಎಂಬ ಅಪ್ಸರೆಯಲ್ಲಿ ನೂರು ಮಂದಿ ಶ್ರೇಷ್ಠರಾದ ಹೆಣ್ಣು ಮಕ್ಕಳನ್ನು ಪಡೆದನು. ಆ ಹೆಣ್ಣು ಮಕ್ಕಳು ಪ್ರಾಪ್ತ ವಯಸ್ಕರಾದರು. ಅವರು ಅತ್ಯಂತ ರೂಪವತಿಯಾಗಿದ್ದರು. ಕುಂಕುಮ ಕಸ್ತೂರಿಗಳೇ ಮೊದಲಾದ ಸುಗಂಧ ದ್ರವ್ಯಗಳಿಂದಲೂ ಬಗೆ ಬಗೆಯ ಒಡವೆಗಳಿಂದಲೂ ತಮ್ಮ ಶರೀರವನ್ನು ಅಲಂಕರಿಸಿಕೊಂಡು ಉದ್ಯಾನವನಕ್ಕೆ ಹೋಗಿ ವರ್ಷ ಋತುವಿನಲ್ಲಿ ಮಿಂಚುಗಳು ಥಳಥಳಿಸುವಂತೆ ಉದ್ಯಾನವನದಲ್ಲಿ ಹಾಡುತ್ತಲೂ ನೃತ್ಯ ಮಾಡುತ್ತಲೂ ಕೆಲವರು ವೀಣಾದಿ ವಾದ್ಯಗಳನ್ನು ಬಾರಿಸುತ್ತಲೂ ಇದ್ದರು. ಕನಕಾಂಗದ ನೂಪುರಾದಿ ಶ್ರೇಷ್ಠಾಭರಣಗಳನ್ನು ಧರಿಸಿದ್ದ ಅವರೆಲ್ಲರೂ ಆನಂದ ಭರಿತರಾಗಿ ಸುಂದರ ಉದ್ಯಾನವನದಲ್ಲಿ ಸ್ವೇಚ್ಛೆಯಿಂದ ನಲಿಯುತ್ತಿದ್ದರು. ರಾಘವ, ಕುಶನಾಭನ ನೂರು ಹೆಣ್ಣು ಮಕ್ಕಳು ಸರ್ವಾಂಗ ಸುಂದರಿಯರಾಗಿದ್ದರು. ಈ ಭೂಮಿಯಲ್ಲಿಯೇ ಅವರಿಗೆ ಸಮಾನವಾದ ರೂಪವುಳ್ಳ ಕನ್ಯೆಯರು ಮತ್ಯಾರೂ ಇರಲಿಲ್ಲ. ಉದ್ಯಾನವನದಲ್ಲಿ ನಲಿದಾಡುತ್ತಿದ್ದ ಆ ಯುವತಿ ಮಣಿಯರು ನಿಶ್ಚಯವಾಗಿಯೂ ಆಕಾಶದಲ್ಲಿ ಮೋಡಗಳ ನಡುವೆ ಶೋಭಿಸುವ ತಾರಾಮಣಿಗಳಂತೆಯೇ ಪರಿಶೋಭಿಸುತ್ತಿದ್ದರು. ಸುಗುಣೆಯರಾದ ರೂಪ ಯೌವನ ಸಂಪನ್ನೆಯರಾದ ಉದ್ಯಾನವನದಲ್ಲಿ ಸ್ವೇಚ್ಛೆಯಿಂದ ನಲಿದಾಡುತ್ತಿದ್ದ ಕುಶನಾಭನ ನೂರು ಹೆಣ್ಣು ಮಕ್ಕಳನ್ನು ನೋಡಿ ಸರ್ವಾತ್ಮನಾದ ವಾಯುದೇವನು ನಿಜರೂಪವನ್ನು ಧರಿಸಿ ಬಂದು ಕನ್ಯೆಯರಿಗೆ ಹೇಳಿದನು. ಕುಶನಾಭ ಕುಮಾರಿಯರೇ, ನಾನು ನಿಮ್ಮನ್ನು ಕಾಮಿಸಿ ಬಂದಿದ್ದೇನೆ. ನೀವು ನನ್ನ ಭಾರ್ಯರಾಗಿರಿ. ನನ್ನ ಪತ್ನಿಯರಾಗುವುದರಿಂದ ನಿಮಗೆ ಈಗಿರುವ ಮಾನುಷ ರೂಪವು ಹೋಗಿ ದೇವತ್ವವು ಉಂಟಾಗುತ್ತದೆ. ಇದರ ಫಲವಾಗಿ ದೀರ್ಘಾಯುಷ್ಯವನ್ನು ಪಡೆಯುವಿರಿ. ಸುಕುಮಾರಿಯರೇ, ಮಾನವರಲ್ಲಿ ಯೌವನವು ಅನುದಿನವೂ ಕ್ಷೀಣಿಸುತ್ತಿರುತ್ತದೆ. ಆದುದರಿಂದ ನೀವು ನನ್ನ ಭಾರ್ಯರಾಗಿ ಅಮರತ್ವವನ್ನು ಪಡೆದು ಅಕ್ಷಯವಾದ ಯೌವನವನ್ನು ಪಡೆಯಿರಿ. ಕಾಕುತ್ಸ್ಥ ನಿರಾತಂಕವಾಗಿ ತನ್ನ ಕಾರ್ಯದಲ್ಲಿ ಸದಾ ಪ್ರವೃತ್ತನಾಗಿರುವ ವಾಯುದೇವನ ಮಾತುಗಳನ್ನು ಕೇಳಿ ನೂರು ಹೆಣ್ಣು ಮಕ್ಕಳು ಅಪಹಾಸ್ಯ ಮಾಡಿ ನಕ್ಕು ವಾಯುದೇವನಿಗೆ ಹೇಳಿದರು. ಸುರೇಶ್ವರನೇ, ನೀನು ಸಕಲ ಪ್ರಾಣಿಗಳ ಹೃದಯಗಳಲ್ಲಿಯೂ ಸಂಚರಿಸುವೆ. ನಮ್ಮಲ್ಲಿಯೂ ನೀನು ವ್ಯಾಪ್ತನಾಗಿರುವೆ. ಹೀಗಿದ್ದು ನಮ್ಮ ಹೃದಯದಲ್ಲಿರುವ ಆಶಯವೇನೆಂಬುದು ನಿನಗೆ ತಿಳಿಯದೇ ಹೋಯಿತೆ? ನಿನ್ನ ಪ್ರಭಾವವೆಷ್ಟೆಂಬುದನ್ನು ನಾವು ಸಂಪೂರ್ಣವಾಗಿ ತಿಳಿದಿರುತ್ತೇವೆ. ಆದುದರಿಂದ ನಮ್ಮ ಹೃದಯದ ಆಶಯವೂ ನಿನಗೆ ತಿಳಿದೇ ಇರುವುದು. ಅದನ್ನು ತಿಳಿದು ನಮ್ಮನ್ನು ನಿನ್ನ ಪತ್ನಿಯರಾಗುವಂತೆ ಹೇಳಿ ಏಕೆ ಅವಮಾನಪಡಿಸುವೆ? ದೇವೋತ್ತಮನೇ, ನೀನು ದೇವದೇವನೆಂಬುದು ಮಹಾಪ್ರಭಾವಿ ಎಂಬುದು ನಮಗೆ ತಿಳಿದಿದೆ. ಆದರೆ ನಮ್ಮನ್ನೂ ಸಾಮಾನ್ಯರೆಂದು ಪರಿಗಣಿಸಿ ಅನುಚಿತವಾದ ಮಾತುಗಳನ್ನಾಡಿ ಅವಮಾನಪಡಿಸಲು ಯತ್ನಿಸಬೇಡ. ನಾವು ಮಹಾತ್ಮನಾದ ಕುಶನಾಭನ ಪುತ್ರಿಯರು. ನೀನಾಡಿದ ಈ ಮಾತುಗಳಿಗಾಗಿ ನಿನ್ನನ್ನು ಸ್ಥಾನಭ್ರಷ್ಟನನ್ನಾಗಿ ಮಾಡಲು ಕೂಡ ನಮಗೆ ಸಾಮರ್ಥ್ಯವಿದೆ. ಆದರೆ ನಿನಗೆ ಶಾಪ ಕೊಟ್ಟು ನಮ್ಮ ತಪಫಲವನ್ನು ವ್ಯಯಿಸುವ ಇಷ್ಟವೂ ನಮಗಿಲ್ಲ. ನಮ್ಮ ತಪಫಲವನ್ನು ರಕ್ಷಿಸಿಕೊಳ್ಳುತ್ತೇವೆ. ದುಷ್ಟಬುದ್ಧಿಯುಳ್ಳ ವಾಯುದೇವನೇ, ಸತ್ಯನಿಷ್ಠನಾದ ಸತ್ಯವಾದಿಯಾದ ಮಹಾತ್ಮನಾದ ತಂದೆಯನ್ನು ಅನಾದರಣೆ ಮಾಡಿ ಕಾಮಿನಿಯರಾಗಿ ಸ್ವೇಚ್ಛಾಚಾರಿಣಿಯರಾಗಿ ಸ್ವಯಂವರ ಮಾಡಿಕೊಳ್ಳುವ ಅಂಥ ದುಷ್ಕಾಲವೂ ನಮಗೆ ಬರದಿರಲಿ. ದೇವೋತ್ತಮನೇ, ತಂದೆಯೇ ನಮಗೆ ಕನ್ಯಾವಸ್ಥೆಯಲ್ಲಿ ಪ್ರಭುವು ಪರದೈವವೂ ಆಗಿರುವನು. ಅವನು ಯಾರಿಗೆ ನಮ್ಮನ್ನು ಕೊಟ್ಟು ಮದುವೆ ಮಾಡುವನೋ ಅವನೇ ನಮಗೆ ಪತಿಯಾಗುವನು. ರಾಘವ, ಕುಶನಾಭ ಕನ್ಯೆಯರ ಈ ಮಾತುಗಳನ್ನು ಕೇಳಿ ವಾಯುದೇವನು ಕುಪಿತನಾದನು. ಭಗವಂತನಾದ ಸರ್ವವ್ಯಾಪಿಯಾದ ವಾಯುದೇವನು ಒಡನೆಯೇ ನೂರು ಮಂದಿ ಹೆಣ್ಣು ಮಕ್ಕಳ ಅಂಗಾಂಗಗಳಲ್ಲಿಯೂ ಪ್ರವೇಶಿಸಿ ಅವರನ್ನು ವಾತರೋಗ ಪೀಡಿತರನ್ನಾಗಿ ಮಾಡಿದನು. ಆ ಕನ್ಯೆಯರು ಭ್ರಾಂತರಾಗಿ ಲಜ್ಜಾನ್ವಿತೆಯರಾಗಿ ಕಂಬನಿ ಕರೆಯುತ್ತಾ ತಂದೆಯಾದ ಕುಶನಾಭನ ಅರಮನೆಗೆ ಹೋಗಿ ರಾಜನ ಮುಂದೆ ನೆಲದ ಮೇಲೆ ಬಿದ್ದರು. ವಾಯುವಿನ ಉಪಟಳದಿಂದ ವಿಕಾರ ಹೊಂದಿದ ಅವಯವಗಳಿಂದ ಕೂಡಿದ್ದ ದೀನಭಾವದಿಂದ ತನ್ನ ಮುಂದೆ ನಿಂತಿದ್ದ ಪರಮಕಾಂತಿಮತಿಯರಾದ ತನಗೆ ಅತ್ಯಂತ ಪ್ರಿಯರಾದ ತನ್ನ ಹೆಣ್ಣು ಮಕ್ಕಳನ್ನು ಕಂಡು ಭ್ರಾಂತನಾದ ಕುಶನಾಭನು ಹೇಳಿದನು, ಕುವರಿಯರೇ, ನಿಮ್ಮ ಈ ಅವಸ್ಥೆಯೇನು? ಯಾರು ನಿಮ್ಮನ್ನು ಬಲಾತ್ಕರಿಸಿ ಅವಮಾನ ಮಾಡಿದರು? ಶರೀರದ ಈ ವಕ್ರತೆಯು ಹೇಗೆ ಉಂಟಾಯಿತು? ಎಲ್ಲರೂ ಸುಮ್ಮನೆ ಅಳುತ್ತಿರುವಿರಿ, ಮಾತನಾಡುವುದಿಲ್ಲವೇಕೆ? ಹೀಗೆ ಹೇಳಿ ರಾಜನೊಮ್ಮೆ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಅವರು ಏನು ಹೇಳುವರೆಂಬುದನ್ನು ಏಕಾಗ್ರತೆಯಿಂದ ಗಮನಿಸುತ್ತಾ ಕುಳಿತನು. ಇಲ್ಲಿಗೆ ಮೂವತ್ತೆರಡನೆಯ ಸ್ವರ್ಗವು ಮುಗಿಯಿತು. ಮುಂದೆ ಮೂವತ್ತ್ ಮೂರನೆಯ ಸ್ವರ್ಗ. ಕುಶನಾಭನು ಕನ್ಯೆಯರಿಗೆ ಧೈರ್ಯ ಹೇಳಿದುದು, ಕ್ಷಮಾಗುಣದ ಪ್ರಶಂಸೆ, ಬ್ರಹ್ಮದತ್ತನ ಜನ್ಮ, ಅವನೊಡನೆ ಕುಶನಾಭ ಕನ್ಯೆಯರ ವಿವಾಹ.